ನಮ್ಮ ನಿರೀಕ್ಷೆಗೂ ಮೀರಿ ಇವತ್ತು ಅವರು ವ್ಯವಸ್ಥೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಒಬ್ಬ ಮತವನ್ನ ಈ ಒಂದು ವಿಚಾರದಲ್ಲಿ ಕಾರ್ಯಪ್ರವೃತ್ತರು ಆಗ್ಬೇಕು ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಪಕ್ಷದ ಎಲ್ಲ ಹಿರಿಯ.
ಉನ್ನತ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಕರೆ ಕೊಟ್ಟಿದ್ದಾರೆ. ಏನ್ ಕರೆ ಕೊಟ್ಟಾರಪ್ಪ ಅಂತ ಹೇಳಿದ್ರೆ, ಜನರು ಒಬ್ಬ ಜನರನ್ನ ಆಯ್ಕೆ ಮಾಡೋ ಹಕ್ಕು ಇದು, ನಿಮ್ಮ ಹಕ್ಕು. ನೀವು ವೋಟ್ ಚಲಾವಣೆ ಮಾಡಿದ್ರೆ ನಾನೊಬ್ಬ ನಾಯಕ ಆಗ್ತೀನಿ. ನಿಮ್ಗೆ ಇಷ್ಟ ಯಾರು ಬರುತ್ತೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ನಗರಕ್ಕೆ, ಈ ಸಿಟಿಗೆ, ಗ್ರಾಮ ಪಂಚಾಯತಿಗೆ, ನಗರಸಭೆಗೆ ನೋಟಿಸ್ ಕೊಡ್ತಾರೆ. ನೋಟಿಸಿಗೆ ನಾನು ನಾನು ವಿತ್ ಡಾಕ್ಯುಮೆಂಟ್ಸ್ ಪ್ರೆಸ್ ಮೀಟ್ ಮಾಡಿ ನೂರಾರು ಜನ ಪತ್ರಿಕಾ ಗೋಷ್ಠಿ, ಪತ್ರಿಕಾ ಪಹಲ್ಗಾಮ್ ಅಟ್ಯಾಕ್ ಹಾಕೊಂಡು ಇಪ್ಪತ್ತಾರು ಜನ ನಮ್ಮ ಭಾರತೀಯ ನಾಗರಿಕರು ಜೀವ ತೆಗಿತಾರೆ. ಅವ್ರು ದುಬೈಯಿಂದ ಸೀದಾ ಪಹಲ್ಗಾಮಿಗೆ ಬರೋದಿಲ್ಲ. ಆ ಬಿಹಾರ ಚುನಾವಣೆಗೆ ಒಂದೊಂದು ಕಾಲ್ ಕಿತ್ಕೊಂಡ್ರು ಅಂತ ಹೇಳಿದ್ರೆ ಎರಡೇ ಕಾಲು ಇವರಿಗೆ, ಎರಡು ಕಾಲಲ್ಲಿ ಒಂದು ಅಮಿತ್ ಶಾ ಕುತ್ಕೋಬೇಕು, ಇನ್ನೊಂದು ನರೇಂದ್ರ ಮೋದಿ ಕುತ್ಕೋಬೇಕು. ಹಾಗಾಗಿ ಇವರು ಹೋರಾಟ ನಮ್ಮ ಕಾರ್ಯಕರ್ತರುಗಳು ಮಾಡ್ಬೇಕು ಅಂತ ಹೇಳ್ಕೊಂಡು ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸೆ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಇರ್ತಕ್ಕಂಥ ಪಕ್ಷದ ಎಲ್ಲಾ ಮುಖಂಡರುಗಳೇ, ನಾವೇನ್ ಇವತ್ತು ವೋಟ್ ಚೋರಿ ಗದ್ದಿ ಚೋಡ್ ಅಂತ ಹೇಳೋ ಕಾರ್ಯಕ್ರಮ, ನಾವು ನಿಮಗೆ ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನ ಕೊಡ್ತೀವಿ. ಎರಡು ಕೋಟಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ. ಆಮೇಲೆ ಏನ್ ದಿನನಿತ್ಯ ವಸ್ತುಗಳ ಬೆಲೆಯನ್ನ ಕಮ್ಮಿ ಮಾಡ್ತೀವಿ ಎಲ್ಲರಿಗೂ. ಏನ ಇವತ್ತು ನರೇಂದ್ರ ಮೋದಿ ಅವರು ಸುಳ್ಳುನ್ನು ಮಾಡಿದ್ದಾರೆ. ಸುಳ್ಳುನ್ನು ಮಾಡಿ ಅವರು ವಾಯು ಮಾರ್ಗದಿಂದ ಅದಕ್ಕೆ ತಿಳ್ಕೊಂಡು ಆಮೇಲೆ ಅಧಿಕಾರವನ್ನು ಹಿಡಿಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ. ಹಾಗೇನೆ ನಮ್ಮ ರಾಹುಲ್ ಗಾಂಧಿ ಅವರು ಏನು.
ಇಡೀ ದೇಶದಲ್ಲೇ ಮೂಲೆ ಮೂಲೆಗೂ ಹೋಗಿ ಮಾಡ್ತಾರೆ. ಇಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ ಬನ್ನಿ, ಪಕ್ಕದಲ್ಲಿ.
ಹೇಳಿ ಡೀಟೇಲ್ ಹೇಳ್ರಿ, ಅವ್ರು ಏನಕ್ಕೆ ಬಂದಿದೆ ಅಂತ. ಮತ ಕಳ್ತನ ಮಾಡ್ತಾ ಇದ್ದಾರೆ, ಅದು ಆಗ್ಬಾರ್ದು ಅಂತ ಹೇಳಿ ನಮ್ಮ ಮಯೂರ್ ಜಯಕುಮಾರ್ ಸಾಹೇಬ್ ನಮ್ಮ ಎ I C C secretary ಅವರು ಬಂದಿದ್ದಾರೆ. ಆದ್ರಿಂದ ಹೆಸರು ಹೆಸರು ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು, ನಿಮ್ಮ ಸಿಗ್ನೇಚರ್.
Live live.
ಏ ಎಂತದೂ ಇಲ್ಲ, ತಂದಿಲ್ಲ.